ಪ್ರತಿದಿನ ನಮ್ಮ ಮನೆಯಲ್ಲಿ ಕುರ್ಆನ್ ಓದಬೇಕು. ಕುರ್ಆನ್ ಓದದ ಒಂದು ದಿನವೂ ಕೂಡ ನಮ್ಮ ಮನೆಯಲ್ಲಿ ಬಾಕಿ ಇರಬಾರದು. ಯಾಕೆ ಅಂದರೆ ಮಹಾತ್ಮರಾದ ಅಬೂ ಹುರೈರಾ ರಹಮತುಲ್ಲಾಹಿ ಅಲಿಹಿರವರು ಹೇಳ್ತಾರೆ, ಪ್ರತಿನಿತ್ಯ ಕುರ್ಆನ್ ಓದುವವರ ಮನೆಯಲ್ಲಿ 4ರಷ್ಟು ಮಹತ್ವಗಳು ಲಭಿಸುತ್ತದೆ ಅಂತ. ಯಾವುದೆಲ್ಲ ಗೊತ್ತಾ ಅದು? ಒಂದನೆಯದ್ದಾಗಿ, ರಹ್ಮತ್ನ ಮಲಕುಗಳು ಆ ಮನೆಗೆ ಧಾರಾಳವಾಗಿ ಯಥೇಚ್ಛವಾಗಿ ಬರ್ತದೆ. ಏನಾಗ್ತದೆ ಅಂದರೆ ನಮ್ಮ ಮನೆಯಲ್ಲಿ ಪ್ರತ್ಯೇಕವಾದಂತಹ ಒಂದು ಚೈತನ್ಯ ತುಂಬಿ ತುಳುಕ್ತದೆ. ಎರಡನೆಯದ್ದಾಗಿ, ಮನೆಯಿಂದ ಇಬ್ಲೀಸನು ಓಡಿ ಹೋಗ್ತಾನೆ. ನಮ್ಮ ಮನೆಯಲ್ಲಿ ಶೈತಾನನ ತೊಂದರೆಗಳಿರೋದಿಲ್ಲ. ಮೂರನೆಯದ್ದಾಗಿ, ನಮ್ಮ ಮನೆಯಲ್ಲಿರುವವರಿಗೆ ಒಳಿತನ್ನು ಮಾಡುವಂತಹ ತೌಫೀಕ್ ಲಭಿಸ್ತದೆ. ಏನಾಗ್ತದೆ ಗೊತ್ತಾ? ಹಾಗಾದರೆ ನಮ್ಮ ಮನೆಯಲ್ಲಿರುವವರಿಗೆ ಇಬಾದತ್ ಮಾಡುವಂತಹ, ಆರಾಧನೆಗಳು ಮಾಡುವಂತಹ ತಾತ್ಪರ್ಯವು ಹೆಚ್ಚುತ್ತದೆ. ನಾಲ್ಕನೆಯದಾಗಿ, ಕೆಡುಕಿನಿಂದ ನಾವು ದೂರ ಸರಿತೇವೆ. ಅಂದರೆ ಹರಾಮಾದಂತಹ ಕಾರ್ಯಗಳನ್ನು ಮಾಡಲು ನಮಗೆ ಮನಸ್ಸು ಒಪ್ಪುವುದಿಲ್ಲ. ಕೆಡುಕಿನಿಂದ ನಾವು ದೂರ ಸರಿದು ನಿಲ್ತೇವೆ. ಮಾತ್ರವಲ್ಲ, ನೀವು ಗಮನಿಸಬೇಕು ಏನಂದ್ರೆ, ಕುರ್ಆನ್ ಓದುವವನ ಬಾಯಿಯಲ್ಲಿರುವಂತಹ ಎಂಜಿಲಿದೆಯಲ್ಲ, ಆ ಎಂಜಿಲಿನ ಮಹತ್ವ ಏನು ಗೊತ್ತಾ? ನರಕದ ಅಗ್ನಿಯನ್ನು ತಣಿಸುವಂತಹ ಶಕ್ತಿ ಕುರ್ಆನ್ ಓದುವವನ ಬಾಯಲ್ಲಿರುವಂತಹ ಎಂಜಿಲಿಗಿದೆಯಂತೆ. ನರಕದ ಅಗ್ನಿಯನ್ನು ತಣಿಸುವಂತಹ ಪವರ್ ಇರುವಂತಹ ಎರಡು ವಸ್ತುಗಳಿದೆ. ಒಂದು, ಅಲ್ಲಾಹನನ್ನು ಭಯಪಟ್ಟು ಅಳುವಂತಹ ವ್ಯಕ್ತಿಯ ಕಣ್ಣೀರಿಗೆ ನರಕದ ಅಗ್ನಿಯನ್ನು ತಣಿಸುವಂತಹ ಶಕ್ತಿ ಇದೆ. ಮತ್ತೊಂದು, ಕುರ್ಆನ್ ಓದುವವನ ಬಾಯಲ್ಲಿರುವಂತಹ ಎಂಜಿಲಿಗೆ ಕೂಡ ನರಕದಲ್ಲಿರುವಂತಹ ಅಗ್ನಿಯನ್ನು ತಣಿಸುವಂತಹ ಶಕ್ತಿ ಇದೆ. ಆದ್ದರಿಂದ ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ನಾವು ಕುರ್ಆನ್ ಓದುವರಾಗಬೇಕು.